ಇವತ್ತಿನ ವಿಡಿಯೋದಲ್ಲಿ ಕಾಂತಾರ ಮಹಿಮೆ ಎಂಬ ಪೌರಾಣಿಕ ಭಕ್ತಿಯ ಕಥೆಯನ್ನು ತಿಳಿಸಿಕೊಡುತ್ತೇನೆ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ನೋಟಿಫಿಕೇಷನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೀವು ಮೊದಲು ನೋಡಬಹುದು. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಳೆಯ ಕಾಲದಲ್ಲಿ ಉತ್ತರ ಕರ್ನಾಟಕದ ಗಡಿಯಲ್ಲಿದ್ದ ಒಂದು ಸುಂದರ ಗ್ರಾಮ ಕಾಂತಾರ. ಈ ಊರು ಸಕಲ ದಿನಗಳ ಅರಣ್ಯಗಳಿಂದ ಸುತ್ತುವರೆದಿತ್ತು. ಜನತೆ ಸುಖವಾಗಿ ಜೀವನ ನಡೆಸುತ್ತಿದ್ದರು. ಈ ಗ್ರಾಮದ ನಡುವೆ ಪರ್ವತದಲ್ಲಿ ಒಂದು ದೇವಾಲಯವಿತ್ತು. ಅದು ಕಾಂತಾರ ದೇವಾಲಯ ಗುಡಿ. ಈ ದೇವರು ಪ್ರಚಂಡ ಶಕ್ತಿಶಾಲಿ, ರಕ್ಷಕ, ಧರ್ಮಪಾಲಕ, ಭಕ್ತರ ಕಷ್ಟಗಳ ಪರಿಹಾರಕ. ಈ ದೇವರು ಒಂದು ರೀತಿಯ ಗ್ರಾಮ ದೇವತೆ, ಅರಣ್ಯದ ರಕ್ಷಕ. ಗ್ರಾಮದಲ್ಲಿ ಪ್ರತಿ ವರ್ಷ ಕಾಂತಾರ ದೇವಾಲಯ ಕೋಲ ಅಥವಾ ಭೂತಕೋಲ ನಡೆಯುತ್ತಿತ್ತು. ಈ ಸಮಯದಲ್ಲಿ ದೇವರು ತನಗೆ ನಿಷ್ಠೆಯಿಂದ ಸೇವೆ ಸಲ್ಲಿಸಿದ ವ್ಯಕ್ತಿಯ ದೇಹದಲ್ಲಿ ಪ್ರವೇಶಿಸಿ ಭಕ್ತರಿಗೆ ಆಶೀರ್ವಾದ ನೀಡಿ ಪಾಪಿಗಳನ್ನು ಎಚ್ಚರಿಸುತ್ತದೆ. ಭಕ್ತ ಗಜಪ್ಪನ ಸಂಕಟ. ಈ ಕಾಂತಾರ ಗ್ರಾಮದಲ್ಲಿ ಗಜಪ್ಪ ಎಂಬ ಒಬ್ಬ ಬಡ ಶಿಲ್ಪಿ ಇದ್ದ. ಅವನು ಸತ್ಯ, ನಿಷ್ಠೆ, ದೇವಭಕ್ತ. ಅವನು ಪ್ರತಿದಿನ ದೇವರ ದರ್ಶನಕ್ಕಾಗಿ ಹೋಗುತ್ತಿದ್ದ. ಒಂದು ದಿನ ಅವನ ಮನೆಯ ಗೋಪುರಕ್ಕೆ ಅವನು ಕತ್ತರಿಸುತ್ತಿದ್ದ ಮರದ ದಿಂಡಿ ತಾನೇ ಮೇಲೆ ಬಿದ್ದಿತು. ತೀವ್ರ ಗಾಯವಾಗಿ ತಡೆಯಲಾಗದ ಪರಿಸ್ಥಿತಿ. ಆತನ ಕುಟುಂಬ ಸಂಕಟದಲ್ಲಿ ಸಿಲುಕಿತು. ಆ ಸಮಯದಲ್ಲಿ ಅವನು ದೇವರ ಮುಂದೆಯೇ ಬಿದ್ದು ಒಂದು ಮಾತು ಹೇಳಿದ. ದೇವ, ನೀನು ನನ್ನನ್ನು ಸದಾ ನೋಡುತ್ತಿದ್ದೀಯಲ್ಲ, ನಾನು ನಿನ್ನ ಸೇವಕ. ಈಗ ನನ್ನ ಕುಟುಂಬ ಬಡತನವಾಯಿತು, ನನಗೆ ಶಕ್ತಿ ಕೊಡಪ್ಪ ಎಂದು ಕೇಳಿಕೊಳ್ಳುತ್ತಾನೆ. KaantaraDevara ಕೋಪ ಮತ್ತು ಕರುಣೆ. ಆ ರಾತ್ರಿ ಕಾಂತರ ದೇವರು ಭಾವಶರೀರದ ರೂಪದಲ್ಲಿ ಗ್ರಾಮದಲ್ಲಿ ಪ್ರತ್ಯಕ್ಷನಾದ.
ಕೊಳದಲ್ಲಿ ದೇವರು ಆವೇಶ ತುಂಬಿದ ಗಡ್ಡೆಯನ್ನು ಗ್ರಾಮಸ್ಥರಿಗೆ ಹೇಳಿದರು. ನಾನು ಗಜಪ್ಪನ ಭಕ್ತಿಯನ್ನು ಪರೀಕ್ಷೆ ಮಾಡಿದೆ. ಅವನ ಧೈರ್ಯ ಇನ್ನೂ ಇದೆ. ನಾಳೆಯಿಂದ ಅವನ ಬಲ ಪಡೆಯ ಕಾಲ ಶುರುವಾಗುತ್ತದೆ ಎಂದು ಹೇಳುತ್ತಾರೆ. ನಂತರ ರಾತ್ರಿ ಗಜಪ್ಪನ ಕನಸಿನಲ್ಲಿ ದೇವರು ಬಂದರು. ನಿನ್ನ ಮನದ ಒಳಗೆ ಶಕ್ತಿ ನಿನ್ನನ್ನು ರಕ್ಷಿಸುತ್ತದೆ. ನಾನಿದ್ದೇನೆ. ಬೆಳಗಿನ ಜಾವ ಪರ್ವತದ ಪಕ್ಕದಲ್ಲಿರುವ ಬಿಲ್ಲಿನ ಮರದ ಮುಂದೆ ಹೋಗು ಎಂದು ದೈವ ಹೇಳುತ್ತದೆ. ದೈವ ಹೇಳಿದಂತೆ ಗಜಪ್ಪ ಬೆಳಗ್ಗೆ ಪರ್ವತದ ಬಳಿಗೆ ಹೋದ. ಅಲ್ಲಿ ಅವನಿಗೆ ಒಂದು ಪ್ರಾಚೀನ ಕಬ್ಬಿಣದ ಕೆತ್ತನೆಯ ಹಕ್ಕಿ ಸಿಕ್ಕಿತು. ಅದು ಗರುಡ ರೂಪದಲ್ಲಿತ್ತು. ಅದನ್ನು ಮನೆಗೆ ತಂದ. ನಂತರ ಅವನ ಆರೋಗ್ಯ ಸುಧಾರಿಸಿತು. ಅವನು ಪುನಃ ಕೆಲಸಕ್ಕೆ ಹೋಗಿ ಅದೇ ಕೆತ್ತನೆ ಶಿಲ್ಪದಿಂದ ಸಾವಿರಾರು ರೂಪಾಯಿಯ ಆದಾಯ ಪಡೆಯಲಾರಂಭಿಸಿದ. ಈಗ ಅವನ ಮನೆಯ ಪರಿಸ್ಥಿತಿ ಬದಲಾಗಿದೆ. ಗ್ರಾಮಸ್ಥರು ಇದನ್ನು ನೋಡಿದರು. ದೇವರ ಮಹಿಮೆಯ ಕುರಿತು ಎಲ್ಲೆಡೆ ಪ್ರಸಿದ್ಧಿ ಹೊಂದಿತು. ಆ ಗ್ರಾಮದಲ್ಲಿದ್ದ ಇಬ್ಬರು ದುಷ್ಟರು ಲೋಕಣ್ಣ ಮತ್ತು ಬೆಟ್ಟೇಗೌಡ. ಅವರು ಕಾಂತಾರ ದೇವಾಲಯದ ಪವಿತ್ರ ಹಣ್ಣುಗಳನ್ನು ಕದ್ದು ಮಾರುತ್ತಿದ್ದರು. ಒಂದು ರಾತ್ರಿ ಅವರು ದೇವಾಲಯದ ಕಡೆಗೆ ಹೋದಾಗ ಭಾರೀ ಗಳೆಯ ಹೊಡೆಯಿತು. ಅವರು ಎದೆ ಹಿಡಿದು ಬಿದ್ದರು. ಒಂದು ಆಕಾಶವಾಣಿ ಹೊಡೆದಂತಾಯಿತು. ಆಕಾಶವಾಣಿ ಅಂದರೆ ಸಿಡಿಲು ಎಂದು ಅರ್ಥ. ಅರಣ್ಯ ದೇವರನ್ನು ಕಿತ್ತುಕೊಳ್ಳುವವರು ಇನ್ನೂ ಬದುಕಿಲ್ಲ. ಅವರಿಬ್ಬರಿಗೂ ತೀವ್ರ ಜ್ವರ ಮತ್ತು ಕೊನೆಯ ಅವರು ದೇವರ ಮುಂದೆ ಕ್ಷಮೆ ಕೇಳಿದರು. ದೇವರು ಅವರನ್ನು ಕ್ಷಮಿಸಿದರು. ಅವರ ಜೀವನ ಶೇಷ ಭಕ್ತಿಯಲ್ಲಿ ಕಳೆದಿತು. ಕಾಂತಾರ ಮಹಿಮೆ ಶಾಶ್ವತ. ಇಂದಿಗೂ ಕಾಂತಾರ ಗ್ರಾಮದಲ್ಲಿ ಪ್ರತಿ ವರ್ಷ ಕಾಂತರ ದೇವರ ಮಹಿಮೆ ಆಚರಿಸುತ್ತಾರೆ. ಗಜಪ್ಪ ವಂಶಸ್ಥರು ಆ ದೇವಾಲಯದ ಸೇವೆಯಲ್ಲಿ ತೊಡಗಿರುತ್ತಾರೆ. ಅರಣ್ಯ ದೇವರ ಶಕ್ತಿಯ ರೂಪ ಮತ್ತು KaantaraDevara ಸತ್ಯದ ಚಿಹ್ನೆ. ಭಕ್ತ ಕಮಲಮ್ಮನ ನಂಬಿಕೆಯ ಪರೀಕ್ಷೆ. ಕಾಂತಾರದಲ್ಲಿ ಗಜಪ್ಪನ ನಂತರ ಇನ್ನೊಬ್ಬರು ಬಹಳ ಭಕ್ತಿಯಿಂದ ಇದ್ದರು, ಕಮಲಮ್ಮ. ಅವಳು ದೇವರನ್ನು ಪ್ರತಿದಿನ ನಂಬಿ ಪೂಜೆ ಮಾಡುತ್ತಿದ್ದಳು. ಆದರೆ ಅವಳ ಮನೆಯವರು ಯಾವ ಶ್ರದ್ಧೆಯಿಲ್ಲದೆ ದೇವರನ್ನು ಎಣಿಸಿದವರು. ಅವರು ಏನಾದರೂ ಮಾಡಿದರೆ ತಿರಸ್ಕಾರ ಮಾಡುತ್ತಿದ್ದರು.
ಒಂದು ದಿನ ಆಕೆಯ ಮಗ ಬಲವಂತವಾಗಿ ಅರಣ್ಯದಲ್ಲಿ ಮರ ಕತ್ತರಿಸಲು ಹೋಗಿ ಒಂದು ದೊಡ್ಡ ಮರ ಕೆಳಗೆ ಸಿಕ್ಕಿಬಿದ್ದ. ಚಾಚಲು ಸಾಧ್ಯವಾಗದೆ ತೀವ್ರ ಅಸ್ವಸ್ಥನಾದ. ವೈದ್ಯರು ಕೇಳಿದರು, ಇದು ಸಾಮಾನ್ಯ ಗಾಯ ಅಲ್ಲ, ಇದು ಪವಿತ್ರ ಅರಣ್ಯದ ಶಾಪ ಎಂದು ಹೇಳಿದರು. ಆ ವೇಳೆ ಕಮಲಮ್ಮ ದೇವರ ಮುಂದೆ ಬಂದು ಭಕ್ತಿಯಿಂದ ಬೇಡಿಕೊಂಡಳು. ದೇವಾ, ನನ್ನ ಮಗ ತಪ್ಪು ಮಾಡಿದ್ದರೂ ಅವನು ನನ್ನ ಜೀವದ ಭಾಗ. ಅವನಿಗೆ ಕ್ಷಮಿಸು. ನಿನ್ನ ನಂಬಿಕೆಯಿಂದ ನಾನು ಬದುಕುತ್ತೇನೆ ಎಂದು ದೇವರನ್ನು ಪ್ರಾರ್ಥನೆ ಮಾಡಿದಳು. ಅದನ್ನು ಕೇಳಿದ ದೇವರು ಆಕೆಯ ನಿಶಬ್ದ ಕಣ್ಣೀರಿಗೆ ದಯೆಪಟ್ಟು ಆಕೆಯ ಮಗನನ್ನು ಅಜ್ಞಾತ ಶಕ್ತಿಯಿಂದ ಚೇತರಿಸಿ ಮನೆಗೆ ಹಿಂದಿರುಗಿಸುತ್ತಾನೆ. KaantaraDevara ದಿವ್ಯ ರೂಪದ ದರ್ಶನ. ಅದೇ ವರ್ಷ ನಡೆಯುವ ಕೋಲ ಕಾರ್ಯಕ್ರಮದ ವೇಳೆಗೆ ಕಮಲಮ್ಮನ ಮನೆ ಮುಂದೆ ಒಂದು ಪ್ರಕಾಶಮಯ ಬೆಳಕು ಕಾಣುತ್ತದೆ. ದೇವರ ಆವೇಶದಲ್ಲಿ ಇದ್ದ ಕೋಲಧಾರಿ ಸಿಡಿಲಿನಂತೆ ಬಂದು ಆಕೆಯ ಕೈಹಿಡಿದು ಹೇಳುತ್ತಾರೆ. ನಿನ್ನ ನಂಬಿಕೆ ನನಗೆ ಮೆಚ್ಚುಗೆ ತಂದೆ. ನಿನ್ನ ಮನೆಗೆ ನನ್ನ ಕೃಪೆ ಶಾಶ್ವತವಾಗಿ ಇರಲಿ ಎಂದು ಕೇಳಿಕೊಳ್ಳುತ್ತಾರೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೀವು ಮೊದಲು ನೋಡ್ಬೋದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.